ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಗೆ ಇದು ಬಸ್ ಪ್ರಾಬ್ಲಮ್ ಆಗ್ತಿದೆ ಸರ್. ಎಷ್ಟು ಸರಿ KSRTC ಅವ್ರಿಗೆ ನಾವು ಡಿಪೋಗೆ ಹೋಗಿ ಎಲ್ಲ ವಿದ್ಯಾರ್ಥಿಗಳು ಕೇಳಿದ್ರು ಸರಿಯಾಗಿ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ DC ಅವ್ರ ಹತ್ರ ಮನವಿ ಪತ್ರ ಮಾಡ್ತಿದ್ವಿ ಸರ್ ನಾವು. ಬೆಳಗಿನ ಜಾವ 7:30ಗೆ ನಮಗೆ ಬಸ್ ಬಿಟ್ರೆ ಎಲ್ಲ ಪದವಿ ವಿದ್ಯಾರ್ಥಿಗಳಿಗೆ ಯೂಸ್ ಆಗುತ್ತೆ ಸರ್. 9 ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆಗೋದ್ರಿಂದ 8 ಗಂಟೆ ಬರೋ ಬಸ್ 8:30ಗೆ, 8:45ಗೆ ಸರಿಯಾದ ಸಮಯಕ್ಕೆ ಇದು ನಿರ್ದಿಷ್ಟವಾಗಿ ಬಸ್ ಬರೋದೇ ಇಲ್ಲ. ಮತ್ತೆ ಸರಿ ಅದು ಕೆಟ್ಟೋಗಿರೋ ಬಸ್ ಕಳ್ಸೋದು, ಮತ್ತೆ ಸರಿ ಅವ್ರು ಬರೋದು ಡ್ರೈವರು ಕಂಡಕ್ಟರ್ ಸರಿ ಟೈಮಿಗೆ ಬರೋದೇ ಇಲ್ಲ ಅವರು. ಅದಕ್ಕೋಸ್ಕರ ಎಲ್ಲ ಸಮಸ್ಯೆನ ನಾವು ಜಿಲ್ಲಾಧಿಕಾರಿಗಳ ಮುಂದೆ ಇಡಕ್ಕಂತೇಳಿ ಇವತ್ತೆಲ್ಲ ವಿದ್ಯಾರ್ಥಿಗಳು ಬಂದಿದ್ದೀವಿ.
ಎರಡೂವರೆ ಬಸ್ಸು ಎರಡುವರೆ ಹೋಗಬಾರ್ದು ಸರ್. ಸರ್, 7:30 2:30 ಬಸ್ಸು ಲೇಟಾಗಿ ಬರ್ತಿದೆ ಸರ್. ಅದೇ ಬೇರೆ ಎರಗುಡಿಗೆ ಹೋಗ್ತದೆ ಸರ್. ಊರಕ್ಕೆ ಹೋಗತಕ್ಕಲ್ಲ ಹುಡುಗರು ಹೊಟ್ಟೆ ಸ್ಟೂಡೆಂಟು ಇದೆ ಸರ್. ಭಾರಿ ಟೈಮ್ ಆಯ್ತು ಸರ್. 4:30 ಆಯ್ತು ಸರ್ ಊರಕ್ಕೆ ಹೋಗತಕ್ಕಲ್ಲ. ಅದರಿಂದನೇ ಎಲ್ಲರೂ ಸ್ಟೂಡೆಂಟ್ ಕಲ್ತು ಬಂದಿರೋ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.